Hi hi.
Hello hello.
ಇಲ್ಲಿಂದ ಇವತ್ತು ಫಸ್ಟ್ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಎಂಗೇಜ್ಮೆಂಟ್ ಒಂದು ಮಾಡಿದ್ಮೇಲೆ ನಂಗೆ ಟೈಮ್ ಇಲ್ದೇ 2 ತಿಂಗಳಿಂದ ನೆಟ್ಟಿಗೆ ಒಂದು ಲಾಗು ಮಾಡಿಲ್ಲ. ಸದ್ಯಕ್ಕೆ ಇವಾಗ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀನ. ಮದುವೆ ಹೆಣ್ಣು ಮುಖ ತೋರಿಸಿ ಮೆಹಂದಿ ಹಾಕಿಸ್ಕೊಂಡು ನಿಂತಿದ್ದಾರೆ. ಇವರೇ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳವ್ರ ಫ್ರೆಂಡ್ಸು. ಇವರು ಮೇಕಪ್ ಆರ್ಟಿಸ್ಟ್ ಅನ್ಕೊಂಡಿದ್ದೀರಾ, ಇವರು ಆಲ್ರೌಂಡರ್. ಆಲ್ರೌಂಡರ್ ಅಂದರೆ ನಿಜವಾಗ್ಲೂ ನನಗೆ ಒಂಥರ ಗ್ರೇಟ್ ಅನ್ಸುತ್ತೆ. ಯಾಕೆ ಅಂದರೆ ಮಾರ್ನಿಂಗ್ ಇದ್ದ ಹಿಡ್ದು ಅವ್ರದ್ದು ನಮ್ದು ಹೆಂಗೆ ರುಟೀನ್ ರನ್ ಆಗುತ್ತೋ ಪಾಪ ಅವ್ರು ಅದೇ ಥರ ಚಿಕ್ಕ ಮಗುನ ಇಟ್ಕೊಂಡು ಪ್ರತಿ ಕೆಲಸ ಮಾಡ್ತಿರ್ತಾರೆ. ಇವಾಗ ತಾನೇ ಅಲ್ಲಿಂದ ಬಂದರು, ಮತ್ತೆ ಕೆಲಸ ಕೆಲಸ ಈಗ ಪಿನ್ ಮಾಡ್ತಿದ್ದಾರೆ. ಇವರಿಬ್ರು ನಮ್ಮ ಸ್ಫೂರ್ತಿ ಫ್ರೆಂಡ್ಸು. ಆ್ಯಕ್ಚುಲಿ ಇವಳು ನಮ್ಗೆ ಇವಾಗ ಮೆಹಂದಿ ಹಾಕೊಡೋದಕ್ಕೆ ಅಂತ ನಾವೇ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀವಿ ಸದ್ಯಕ್ಕೆ. Talented girl
pin ಕೊಡು ಸೌಜನ್ಯ ಪಿನ್.
ನಮ್ಮ ಸ್ಫೂರ್ತಿಗೆ ಬರಲ್ಲ, ಅದಕ್ಕೆ ಅವಳು ಟ್ಯಾಲೆಂಟೆಡ್ ಗರ್ಲ್. ಏನು ಸ್ಫೂರ್ತಿ ಬರಲ್ಲ ತಾನೇ ನಿಂಗೆ?
ಮೆಹಂದಿ ಹಾಕಕ್ ಬರಲ್ಲ ನನಗೆ.
ಅವಳಿಗೂ ಬರಲ್ಲ ಅಲ್ವಾ?
ಅವಳಿಗೂ ಬರಲ್ಲ.
ನಿಮಗೆ ಬರುತ್ತಾ?
ನನಗೆ ಬರಲ್ಲ. ಒಬ್ಬೊಬ್ರು ಒಂದೊಂಥರ.
ಒಂದೊಂಥರ ಅವ್ರು ಮೇಕಪ್ ನೀಟಾಗಿ ಮಾಡ್ತಾರೆ, ಸ್ಯಾರಿ ಡ್ರೇಪ್ ಮಾಡ್ತಾರೆ. ನೋಡೋಣ ನೆಕ್ಸ್ಟ್ ನೆಕ್ಸ್ಟ್ ಏನೇನು ಮಾಡ್ತೀವಿ ಅಂತ. ಸ್ಫೂರ್ತಿ ತೋರಿಸು ಮೆಹಂದಿ ಹೆಂಗೆ ಹಾಕಿಸ್ಕೊ ಬಂದಿದ್ಯಾ ಅಂತ ತೋರ್ಸಾಯ್ತು.
ಈ ಎಲ್ಲ ಚೆನ್ನಾಗಿಲ್ಲ, ಹೊಂಟೈತೆ.
ಸರಿಗಿಡಿ.
ಎರಡು ಹಿಂಗೆ ಪಕ್ಕ ಪಕ್ಕ ಇಡಿ.
ಹಿಡಿಯೋಕ್ಕಾಗಲ್ಲ ಎಲ್ಲ. ಇದು ಚೆನ್ನಾಗೈತೆ, ಇದು ಒಂಥರ ಆಗ್ಬಿಟ್ಟೈತೆ.
ಬ್ಯಾಚುಲರ್ ಸ್ಫೂರ್ತಿ ಮದುವೆ ಹೆಣ್ಣಾಗೋ ಹಿಂದಿನ ದಿನ.
ಲವ
ಯಾರ್ದಿದು ಸ್ಫೂರ್ತಿ ಸ್ಯಾರಿ? ನಿಮ್ಮ ಕರ್ನಾಟಕದ.
ನಂದೇ ಕಾರ್ನರೇ ಸಾರಿ. ಅವರು ಕೊಟ್ಟು ಕಳ್ಸ್ಬಿಡ್ಬೇಕು ಅದಕ್ಕೆ.
ನೀನು ಇನ್ನೂ ಮಾಡ್ಸಿರ್ಲಿಲ್ವಾ?
ಕಾರ್ನರ್ ಸೀರೆ ಬೇಡ ಅಂತ ಇದನ್ನ.
ಇದು ಒಂಥರ ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ ಸ್ಫೂರ್ತಿ. ನೋಡಿ ನಮ್ಮ ಬೆಂಗಳೂರು ಕಡೆ ಅದೇ ಅದೇ ತೆಗಿತಾ ಇದ್ದೀನಿ ಅದನ್ನ. ಬೆಂಗಳೂರು ಕಡೆ ಹೆಂಗೆ ಅಂದರೆ ಫೋನ್ ಮಾಡಿಬಿಟ್ಟು ಅಲ್ಲಿ ಇಲ್ಲಿ ಕರಿತೀವಲ್ವ, ನಮ್ಮ ಊರ ಕಡೆದು ಒಂದು ಪದ್ಧತಿ ಅಂದರೆ ಮನೆ ಮನೆಗೆ ಹೋಗಿ ವಿಸಿಟ್ ಮಾಡಿ ಅವ್ರನ್ನ ಕರಿಬೇಕು. ಒಂದು ಊರು ಅಂತ ಅಂದಮೇಲೆ ಇದೇ ಥರ. ಮೋಸ್ಟ್ಲಿ ಮುಂದಿನ ಪೀಳಿಗೆಗೆ ಅಂದರೆ ನಮ್ಮ ಮಕ್ಳು ಜನ್ರೇಷನ್ಗೆ ಇಷ್ಟನ್ನ ನಾವಂತೂ ಮಾಡೋಕ್ಕಾಗಲ್ಲ. ನಮ್ಮ ಸ್ಫೂರ್ತಿ ಮದುವೆಲಿ ನೋಡ್ಕೋತಾ ಇದ್ದೀವಿ. ನಮ್ಮ ದೊಡ್ಡಮ್ಮ, ನಾವು ಇಲ್ಲಿ ಬಂದಾಗ ಸ್ವಲ್ಪ ಪಾತ್ರೆ ತೊಳೆದ್ವಿ. ನಮ್ಮ ದೊಡ್ಡಮ್ಮ ಅಂತೂ ಫುಲ್ಲು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನಮ್ಮ ಅಪ್ಪು ಅವರು ಅವ್ರ ಅಪ್ಪನ ಜೊತೆ ಬ್ಯುಸಿ ಇದ್ದಾರೆ. ಊರಲ್ಲೆಲ್ಲ ಈಗ ಹಾಲು ಹಾಕೋ ಟೈಮ್ಗೆ ಹಾಲು ಕರಿತಾ ಇದ್ದಾರೆ. ಹೇಗೆ ಅನ್ನಿಸ್ತಿದೆ ಸೌಮ್ಯ ಅವರೇ? ಖುಷಿ ಆಗ್ತಾ ಇದೆಯಾ?
ಖುಷಿನೇ ತಾನೇ ಮೆಹಂದಿ ಹಾಕಿಸ್ಕೊಳ್ಳೋದಂದ್ರೆ ಹೆಣ್ಮಕ್ಳಿಗೆ.
ಖುಷಿಯೋ ಖುಷಿ ಮೆಹಂದಿ ಹಾಕಿಸ್ಕೊಳ್ಳೋದಂದ್ರೆ. ಅದರಲ್ಲಿ ಮೆಹಂದಿ ಎಕ್ಸ್ಪರ್ಟ್ ಸುರಕ್ಷಾ ಅವ್ರು ಆಗ್ತಾ ಇದ್ದಾರೆ. ಇದೇ ಡಿಸೈನ್ ಚೆನ್ನಾಗೈತೆ ಸ್ಫೂರ್ತಿ, ಇದು ನಾರ್ಮಲ್ ಥರನೇ ಫೀಲ್ ಆಗ್ತಾ ಇದೆ.
ಏನ್ ಮಾಡ್ತಾ ಇದ್ದೀರಾ?
ಬೆಳಿಗ್ಗೆ ಪಾತ್ರೆ ತೊಳೆದಿರೋದು, ಪಾತ್ರೆ ಏನು ಜೋಡಿಸಿಲ್ಲ, ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೀನಿ. ಸೊ ಅದಕ್ಕೆ
ಜೋಡಿಸ್ತಾ ಇದ್ದೀರಾ? ಸೌಮ್ಯ ಮೇಡಮ್ ಅವರೇ, ಎಷ್ಟೊತ್ತಾಯ್ತು ಹಾಕಿಸ್ಕೊಳಕ್ ಹಿಡ್ದಿ?
ನಾವು 6:15ರಿಂದ 8:30 ಗಂಟೆ ಹಾಕ್ಸ್ಕೊಂಡಾಯ್ತು.
ಹಾಕಿ ಹಾಕಿ ಹಾಕಿ.
ನಾನು ಬರಲ್ಲ.
ಮೊಬೈಲ್ ನೋಡ್ಕೊಂಡು.
ಫುಲ್ಲು ಫಿನಿಶಿಂಗ್ ಅವ್ರ ಫ್ರೆಂಡ್ ಹಾಕಿಸ್ಕೊತಾ ಇದ್ದಾರೆ ಈಗ.
ಕೊಟ್ಬಿಡಿ.
ಏನಪ್ಪ?
ದತ್ತು ಕೊಟ್ಬಿಡದಾ? ಏ, ಇವನನ್ನು ಕೊಟ್ಬಿಡದಾ? ಅವನು ಇರೋದಿಲ್ಲ ಅಲೆ ಇಲ್ಲಿ ಬಾಲ.
ನಿಮ್ಮ ಅಮ್ಮನ ಫೋನ್ ತಗೋಬಾ ಇಲ್ಲಿ. ಆನ್ ಮಾಡಿದ್ಯಾ? ಆನ್ ಮಾಡಿದ್ಯಾ? ಬರ್ತೈತೆ, ಹಿಡ್ಕೊ.
ನೀನ್ ಹೇಳಕ್ ಆಯ್ತರ ನಾನು
8 ಗಂಟೆಗೆ ಬಾನು.
ಆ?
ಅನಿತಕ್ಕ.
9:30.
ಏ, 8 ಗಂಟೆಗೆ ಬಾನು ಬರ್ತಾರೆ. ಆಗ 8 ಗಂಟೆ 8:30 ಆಯ್ತು ಅವ್ರು ಬರೋದು.
ಇಲ್ಲಿ ನೋಡಿ ಅಂತ ಗೊತ್ತಾಕ ದಿವ್ಯಾ, ಅವನು ಫಸ್ಟು ದಿವ್ಯಾ ಅಂತ ಬರೀರಿ ಸಾಕು ನನ್ಗೆ. ನಾನಂದೆ.
ಇಂಗ್ಲೀಷಲ್ಲೂ ಸರಿ ಬಂದಿಲ್ಲ ಇವ್ರು ಅಂತಂದ್ರು.
ನಾನೇನಂದೆ ಗೊತ್ತಾ?
ಆಲ್ಟೇನು ಬೇಡ, ಆಲ್ಟೇನು.
ಆ? ನಾನೇನಂದೆ ಗೊತ್ತಾ ದಿವ್ಯಾ, ನೀನು ದಿವ್ಯಾ ಮಾತ್ರ ಬರ್ಸ್ಕೋಬಾರ್ದು, ದಿವ್ಯಾ ಪ್ಲಸ್ ರುದ್ರ ಎರಡು ಬರ್ಸ್ಕೋ. ದಿವ್ಯಾ ರುದ್ರ ಅವ್ರಿಬ್ರು ಇದ್ದಿದ್ದಕ್ಕೆ ನೀನಿದ್ಯಾ ಅಲ್ಲ, ಇಬ್ರು ಒಂದ್ ಕಣ್ಣು ಮಾತ್ರ ಚೆನ್ನಾಗಿರ್ಬೇಕು, ಎರಡು ಕಣ್ಣು ಚೆನ್ನಾಗಿದ್ರೆ ನಿಂದು ಲೈಫ್ ಚೆನ್ನಾಗಿರುತ್ತೆ. ಎರಡನ್ನೂ ಬರಿ. ಆಮೇಲೆ ಅವನೇನು ಅನ್ಲಿಲ್ಲ, ಆಯ್ತು ಆಯ್ತು ಅಂತ. ಆ ಅಕ್ಷರ ಇಂಗ್ಲೀಷಲ್ಲಿ ಬರೋದು ಕೆಟ್ಟದಾಗ ಆಯ್ತಾ, ನಾನೇ ಹೋಗಿ ತೊಳ್ಕೊ ಬರೋಗು ಹೊತ್ಕೊಬಿಡುತ್ತೆ ಅಂತ ಅಂದೆ. ಇಲ್ಲ, ಈ ಥರ ಬವ್ವ ಬವ್ವ ಕಾರ್ತಿ ಚೆನ್ನಾಗಿ ಬರೀತೀನಿ ಅಂತ ಬರೀತಾವಳೆ. ನೋಡೋಣ ಅದಕ್ಕೆ.
ಮ್ಯಾಕ್ ಹೊಂಟೈತದು ಅಕ್ಷರ ಅಲ್ಲಿ.
ಅದೇ ಒಂಚೂರು ಬಿಡು.
ನೋಡು, ಅಕ್ಕನ ಹೆಂಗ್ ವಹಿಸ್ಕೊತಾನೆ.
ಬಿಡ್ಲಾ?
ಆದ್ರೂ ಕಾರ್ತಿಕ್ ಇಲ್ಲ ಇಲ್ಲ, ಆದ್ರೂ ಕಾರ್ತಿಗೆ ಸ್ವಲ್ಪ ಸ್ಫೂರ್ತಿನೇ ತುಂಬಾ ಇಷ್ಟ. ಹ? ಏನಪ್ಪಾ?
ಇಲ್ಲಿ ಇನ್ನೊಂದ್ ಕೆಳಗ್ ಬರ್ದ್ಬಿಟ್ಟು ಒಂದ್ ಈಗ ಹಾಕ್ಬಿಡು ಒಂದ್
ರುದ್ರ ಕರೆಕ್ಟಾ?
ಹ್ಞೂ ಕಣೋ, ರುದ್ರ ಕರೆಕ್ಟ್. ದೀರ್ಘ ಯಾಕೆ ಬಂದದ್ದು? ರುದ್ರ ಅಷ್ಟೇ.
ಗೌಡ ಅನ್ನೋದು ಹಿಂಗ್ ಬರ್ತದೆ.
ರುದ್ರೇಗೌಡಕ್ಕೆ ಅದು.
ಏನ್ ಮಾಡಿದಿ ಗೊತ್ತಾ? ಇದು ಕೂಡ್ಸ್ಬಾರ್ದಿತ್ತು.
ಯಾವ್ದಾ ಇದ ಈ ಕೆಳಗಡೆ
ಅದು ಬರೀ ರುದ್ರ, ನೀನ್ ರುದ್ರೇಗೌಡ ಅಂದಲ್ಲ, ಅದಕ್ಕೆ ದೀರ್ಘ ಬರುತ್ತೆ, ಅದು ಬರುತ್ತೆ. ಸೂಪರಾ?
ಏಯ್, ಒಂದ್ ಆಲ್ಟ್ ಹಾಕ್ಸ್ಕೊಂಡ್ಬಿಡದೆ.
ಯಾರೋ ಹುಡುಗಿ, ಯಾರು ನೆಟ್ಟಿದ್ರೆ ಹುಡುಗಿಯ?
ನೀಟಾಗ.
ಇಂಗ್ಲಿಷ್ ಅಲ್ಲಿ ಫುಲ್ ಶೇಕ್ ಆಗೋಯ್ತು.
ಶೇಕ್ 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 ಅಂತನ.
ಏನ?
ಯಾವತ್ತು ನೋಡು, ಯಾವ
<laughs>
ಹ್ಮ್. ಇದು ಯಾವ್ದು ಇದು ಹೊಸದ?
ನೀನ್ ಹಾಕಿರೋದಕ್ಕೆ ಹಂಗ ಆತೈತೆ ಆ ಕಡೆ ಈ ಕಡೆ.
ಅಜ್ಜಿ, ಅಜ್ಜಿಗೆ ಬಿಡ್ತಾ ಇದ್ದೀರಾ ಮೆಹಂದಿನ ನೀವು? ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಎಲ್ಲ ಮಧ್ಯರಾತ್ರಿಲಿ ಮೆಹಂದಿ ಬಿಡಿಸ್ಕೊತಾ ಇದಾರೆ ಗಾಯ್ಸ್.
DNA test needed.
Teju, ಸ್ವಲ್ಪ ಕತ್ತಿತ್ತು. ಹಾಯ್ ಮಾಡು ಎಲ್ಲ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ. Hello, hi.
ಏ ಹಾಯ್ ಎಲ್ಲ ಹಾಯ್ ಮಾಡ್ರಿ. ಈ ಕಡೆ ಬಾ, ಈ ಕಡೆ, ಈ ಕಡೆ.
ಸ್ಟಾರ್ಟ್. ಹಾಯ್ ಗಾಯ್ಸ್, ಏನು ಮಾಡ್ತಾ ಇದ್ದೀರಾ ಎಲ್ಲರೂ?
ಎಲ್ಲ ಇವಾಗ ಎಷ್ಟಾಗಿದೆ ಟೈಮು? 12 ಗಂಟೆ.
ಹಾಂ.
ಅಲ್ವಾ?
ಹಾ.
ಸೌಮ್ಯರಾಣಿ, ನಮ್ಮ ಅಜ್ಜಿಯವರು ನಮ್ಮ ಮನೆಯ ಮಹಾರಾಣಿ.
ವಾವ್.
ನಮ್ಮ ಮನೆಯ ಮಹಾರಾಣಿ ಯಾರು?
ಅವನ ಹೆಸರೇನು? ನೀನು ಅವನು ಮಾತಾಡ.
ರಾಕಿ. ರಾಕಿ.
ರಾಕಿ ಅಂತ ಫೋನ್ ಮಾಡಿದ.
ನೋಡಪ್ಪ ರಾಕಿ ತಮ್ಮರಾಜು. ಅದು ನಮ್ಗಿಂತ 3-4 ವರ್ಷ ಚಿಕ್ಕ ಹುಡುಗ, ಜೂನಿಯರ್.
ನೋಡಿ ಗಾಯ್ಸ್, ಆಲೇ ಟೈಮ್ ಆಗ್ಬಿಟ್ಟಿದೆ 12.
ಮೇಯ್ನೇ ದುಡ್ಡು ಕಣಕ ಇವತ್ತು.
ಕಜೆ ಕಜೆ ವಿಡಿಯೋ ಮಾಡಕ್ ಬಂದವಳೆ.
ಆಲೇ 12:45 ಆಯಿತು, ಇನ್ನೂ ಮನ್ಗಿಲ್ಲ ನೋಡಿ ನಮ್ಮ ಅಜ್ಜಿ, ಇನ್ನೊಬ್ರು ಅಜ್ಜಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಏನ್ ಮಾಡ್ತಾ ಇದ್ದಾರೆ?
ಇಲ್ಲಿ ನೋಡಿ, ಆ ಅಕ್ಕ ಮೆಹಂದಿ ಬಿಡ್ಕೋತಾವ್ರೆ. ಇನ್ನ ನಮ್ಮ ಅಕ್ಕ, ಇನ್ನೊಬ್ರು ಅಕ್ಕ, ನಮ್ಮ ಅಕ್ಕನ ಫ್ರೆಂಡ್ ಅವರೆಲ್ಲ ಮನೆಗೆ ಬಿಟ್ಟಿದ್ದಾರೆ. ಈ ಅಕ್ಕನು ಮನ್ಗೋರೆ, ಇಲ್ಲಿ ನಮ್ಮ ಚಿಕ್ಕಿನೂ ಮನ್ಗೋರೆ, ನಮ್ಮ ಅಮ್ಮನು.